ಹಳೆಯಂಗಡಿ, ಪಾವಂಜೆ, ಪಡಪನವೂರು, ಬೆಲ್ಲಾಯರು, ತೋಕೂರು, ಬೊಲ್ಲೂರು ಗ್ರಾಮಲೆಗ್ ಸಂಬಂಧ ಪಡೆಯಿನ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸೇವಾ ಸಮಿತಿ ಹಳೆಯಂಗಡಿ ಉನ್ನತ ನೆರಳು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಉಂದುವೇ ಬರ್ಪಿನ ಏಳನೇ ತಾರೀಕುರ್ದು ವರ್ಮ ತಾರೀಕು ಮುಟ್ಟ ಹಳೆಂಗಡಿದ ಶ್ರೀನಿವಾಸ ಕಲಾ ಮಂದಿರಡು ಬಾರಿ ಗರ್ದಡು ಗಮ್ಮತಡು ನಡಪೆರುಂಡು. ಸೆಪ್ಟೆಂಬರ್ ಏಳನೇ ತಾರೀಕು ದಾನಿ ಬೊಲ್ಪುಗು ವರ್ಮ ಗಂಟೆಗೆ ಹಳೆಂಗಡಿ ಭಂಡಾರದ ಇಲ್ಲ ದಿವಂಗತ ಭಾಸ್ಕರ್ ಆಚಾರ್ಯರ್ನ ಇಲ್ಲಡು ಗಣಪತಿ ದೇವರ್ನ ಮೂರ್ತಿನ ಕನತದು ಪತ್ತೊಂಜಿ ಗಂಟೆಗೆ ಪ್ರತಿಷ್ಠೆ ಆದ ಮಹಾಪೂಜೆ ಆವರೆಂಡು. ಆನಿ ಬಯದ ಸಾಂಸ್ಕೃತಿಕ ಕಾರ್ಯಕ್ರಮಡು ಕಲಾರಾಧನಾ ನೃತ್ಯ ಸಂಸ್ಥೆ ವಿದುಷಿ ಧನ್ಯಶ್ರೀ ಭಟ್ ಮೆರ್ನಾ ಶಿಷ್ಯರೇರ್ದು ನೃತ್ಯ ವೈಭವ ಕಾರ್ಯಕ್ರಮ ನಡಪೆರುಂಡು. ಸೆಪ್ಟೆಂಬರ್ ಎನ್ಮ ತಾರೀಕು ದಾನಿ ಬೊಲ್ಪುಗು ಪದಿನಾರು ಗಂಟೆಗೆ ಪೂಜೆ ಆದ ಅನ್ನ ಸಂತರ್ಪಣೆ ನಡಪೆರುಂಡು. ಆನಿ ಬಯ್ಯದ ಸಾಂಸ್ಕೃತಿಕ ಕಾರ್ಯಕ್ರಮಡು ಬಲೆ ತಿಳಿಪಾಲೆ ಪುಗಾರ್ತಿದ ವೈಷ್ಣವಿ ಕಲಾವಿದರ್ ಕೊಯ್ಲ ಮೊಕಲ್ ನೇರ್ತಿಲ ಕುಸಲ್ ಗೌಜಿ ಕಾರ್ಯಕ್ರಮ ನಡಪೆರುಂಡು. ಸೆಪ್ಟೆಂಬರ್ ಒಂಬ ತಾರೀಕು ದಾನಿ ಬೊಲ್ಪುಗು ಎನ್ಮರ ಗಂಟೆಗೆ ನೂತ ಎನ್ಮ ತಾರಾಯ್ದ ಗಣಹೋಮ ಬೊಕ ಮಹಾಪೂಜೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡಪುಂಡು. ಬಯ್ಯಗ್ ಮೂಜರ ಗಂಟೆಗೆ ಮಹಾಮಂಗಲಾರತಿ ಆದ ಶ್ರೀ ಗಣಪತಿ ದೇವರ್ನ ಶೋಭಾಯಾತ್ರೆ ಪ್ರಾರಂಭ ಆಪುಂಡು. ಶೋಭಾಯಾತ್ರೆ ಹಳೆಂಗಡಿ, ಸಂದಕಟ್ಟೆ, ಪಡಪನಂಬೂರುಗು ಆದ ರಾಜಮಾರ್ಗಕ್ಕೂ ಬತ್ತದು ಪಾವಂಜೆ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ಕೆರೆಟ್ ವಿಸರ್ಜನೆ ಆವರುಂಡು. ಪ್ರತಿದಿನ ಬೇತೆ ಬೇತೆ ಭಜನೆ ತಂಡಲಿರ್ದು ನಿರಂತರ ಭಜನೆ ಕಾರ್ಯಕ್ರಮ, ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮದೊಟ್ಟುಗು ಭಾರಿ ಗೌಜಿ ನಡಪುನ ಹಳೆಂಗಡಿದ ಶ್ರೀ ಗಣೇಶೋತ್ಸವಗೂ ನಿಕುಲು ಮಾತೆಲ್ಲ ಕುಟುಂಬ ಸಮೇತರಾದ ಬರೋಡು ಪಂದು ವಿನಂತಿ.